ಕಬ್ಬಾಳಮ್ಮ ಅಂದ್ರೆ ಸುತ್ತಮುತ್ತ ಹತ್ತೂರ್ಗುನು ಕೂಡ ಇವಳೇ ಶಕ್ತಿ. ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome to another minivlog. ಇನ್ನು ಇವತ್ತು ಕಬ್ಬಾಳಮ್ಮ ತಾಯಿಯ ಜಾತ್ರೆ ಅಂದ್ರೆ ಸೋಮವಾರ ಬೆಳಿಗ್ಗೆನೆ ಕೊಂಡ ಇತ್ತು. ಇನ್ನು ನಿನ್ನೆ ಎಲ್ಲ ಎಳವಾರ ಇತ್ತು. ಸೊ ನಾನು ಆಲ್ರೆಡಿ minivlog ಅಲ್ಲಿ ತಿಳಿಸಿದ್ದೀನಿ. ಇನ್ನು ನಾನು ಇವತ್ತು ಎದ್ದೇಳೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಯ್ತು. ಸೊ ಇನ್ನು ನಾನು ಎದ್ದಿದ್ದೆ ಆಸ್ ಯೂಸಲ್ ಒಂದ್ ಲೋಟ ಬಿಸಿ ಬಿಸಿ ನೀರ್ನ ಕುಡ್ಕೊಂಡು ಸ್ವಲ್ಪ ಬಿಸಿಲನ್ನ ಕಾಯ್ಕೊಂಡು ನಿಂತಿದ್ದೆ. ಇವತ್ತು ಎದ್ದಿದ್ ಲೇಟ್ ಆಗಿದ್ರಿಂದಾಗಿ ಬೇಗ ಬೇಗ ಕೆಲಸನ ಮಾಡ್ಕೊಳ್ಬೇಕು. ತುಂಬಾನೇ ಪ್ರೋಗ್ರಾಮ್ಸ್ಗಳಿದೆ, ತುಂಬಾ ಕಡೆ ಹೋಗ್ಬೇಕು. ಸರಿ ಅಂತೇಳಿ ಇಲ್ಲಿ ಬಿಸಿನೀರ್ನ ಕುಡ್ಕೊಂಡು ಬಂದು ನುಗ್ಗೆ ಸೊಪ್ಪು ಹಾಕಿ ಉಪ್ಸಾರನ್ನ ಮಾಡ್ಕೊಂಡೆ. ಸೊ ಹೆಲ್ತ್ಗೆ ತುಂಬಾನೇ ಒಳ್ಳೇದು. ವೀಕ್ಲಿ ಒನ್ಸ್ ತಿಂದ್ರೆ ಇನ್ನೂ ತುಂಬಾ ಒಳ್ಳೇದು. ಅದನ್ನೆಲ್ಲ ಮಾಡ್ಕೊಂಡಿದ್ದಾದ್ಮೇಲೆ ಫಂಕ್ಷನ್ ಇತ್ತು ಅಂತ ಹೇಳಿದ್ನಲ್ಲ, ಅಂದ್ರೆ ಮದ್ವೆ ಇತ್ತು, ಹೋಗೋಣ ಅಂತ ಹೇಳಿ ಇಲ್ಲಿ ಬಟ್ಟೆನ ಹುಡುಕ್ತಾ ಇದ್ದೀನಿ. ನಮ್ಗೆ ಹುಡುಗಿರ್ಗೆ ಎಷ್ಟೇ ಬಟ್ಟೆ ಇದ್ರು ಯಾವ್ದಾದ್ರು ಫಂಕ್ಷನ್ಗೆ ಹೋಗ್ಬೇಕು ಅಂದಾಗ ಈ ರೀತಿ ಹುಡ್ಕೋದ್ ಮಾತ್ರ ತಪ್ಪದೇ ಇಲ್ಲ. ನನ್ನ ಫೇವ್ರೇಟ್ ಸ್ಯಾರಿ ಲಿಸ್ಟ್ಗಳಲ್ಲಿ ಇದು ಕೂಡ ಒಂದು ಗ್ರೀನ್ ಕಲರ್ ಸ್ಯಾರಿ ಚಾಮುಂಡಿ ಬೆಟ್ಟದಲ್ಲಿ ತಗೊಂಡಿದ್ದು. ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ. ಈ ಸ್ಯಾರಿನೇ ಹಾಕೊಂಡು ಸಿಂಪಲ್ ಆಗಿ ರೆಡಿಯಾಗಿ ಶಿವೋರ್ ಕಡೆ ರಿಲೇಷನ್ ಅವ್ರದ್ದು ಒಬ್ರದ್ದು ಮದ್ವೆ ಇತ್ತು. ಬಂದು ಹುಡ್ಗ ಹುಡುಗಿಗೆ ವಿಶ್ ಮಾಡಿ ರಾಗಿ ಮುದ್ದೆ ಹಾಗೇನೆ ಇದಕ್ಕೆ ಬೇಳೆ ಸಾಂಬಾರ್ನ ತಿನ್ಕೊಂಡು ಹಾಗೇನೆ ಕನಕಪುರದಲ್ಲಿ ಬರ್ತಾ ಆನಂದ್ ಅವರು, ದಿವ್ಯಾ ಹಾಗೇನೆ ಈ ಚೋಟ ಬಿನ್ನ ಮಾತಾಡ್ಸ್ಕೊಂಡ್ ಬಂದ್ವಿ. ಇನ್ನು ಅಲ್ಲಿಂದ ಬಂದಿದ್ದೆ ಕಬ್ಬಾಳಕ್ ಬಂದ್ವಿ. ನಮ್ ಜೊತೆಗೆ ಪಿಂಕಿನೂ ಕೂಡ ಜಾಯಿನ್ ಆದ್ಲು. ಹಾಗೇನೆ ದರ್ಶನನೂ ಕೂಡ ತುಂಬಾನೇ ಚೆನ್ನಾಗಾಯ್ತು. ಫುಲ್ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಆಗಿದೆ ಯೂಟ್ಯೂಬ್ ನಲ್ಲಿ, ಹೋಗಿ ಒಂದ್ಸಲ ಚೆಕ್ ಮಾಡಿ ನೋಡಿ. Bye, thank you.